Hello hi friends, KP moms ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು Deepawali ಬ್ಲಾಗನ್ನು ಈಗ ಹಾಕ್ತಾ ಇದ್ದೀನಿ, ತುಂಬ ಲೇಟ್ ಆಯಿತು, ಸಾರಿ. ನಾವು ಊರಿಂದ ಬಂದು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಊರಲ್ಲಿದ್ದಾಗ ಅಲ್ಲಿ ಇಲ್ಲಿ ಹೋಗೋದೆಲ್ಲ ಅಂದರೆ ಲೇಟ್ ಆಯಿತು, ಅದಕ್ಕೋಸ್ಕರ ನಮ್ಮ ಕಡೆ ಬನ್ನಿ ಯಾವ ರೀತಿ ಆಚರಿಸಿದ್ವಿ ದೀಪಾವಳಿನ ಹೇಗೆ ಅಂತ ಹೇಳ್ತೀನಿ. ನಾವು Deepawali ಅಂದರೆ ಮನೆಯಲ್ಲಿ ಈಗ ಗಾಡಿ ಎಲ್ಲ ಇರುತ್ತಲ್ಲ, ಕಾರು, ಬೈಕ್ ಇದ್ದರೂ ನಾರ್ಮಲ್ ಪೂಜೆ ಮಾಡ್ತಾರೆ. ಬಟ್ ಈಗ ಟ್ರ್ಯಾಕ್ಟರು, ಟಾಟಾ AC ಮಷೀನ್ಗಳೆಲ್ಲ ಇರುತ್ತಲ್ಲ, ಗಿರಣಿ ಮಷೀನು, ಬೇಗ ನೀರು ಮಷೀನ್ಗಳೆಲ್ಲ ಇದ್ದರೆ ಮನೇಲಿ, ಅಂಗಡಿ ಇದ್ದರೆ ಅವರು, ನಾವು ಅಮಾವಾಸ್ಯೆ ದಿನ ಗಾಡಿ ಈ ರೀತಿ ಇರೋದು ಮಾಡ್ತೇವೆ. ನೆಕ್ಸ್ಟ್ ಡೇ ಅಂಗಡಿ ಎಲ್ಲ ಇರುತ್ತಲ್ಲ, ಅವರು ಪಾಡ್ಯ ದಿನ ಮಾಡ್ತಾರೆ. ಅವರು ಹಿಂಗೆ ಒಂದು ತಿಟ್ಟೆ ಮಾಡ್ತಾರೆ, 5 ಜನಕ್ಕೆ ಮಾಡೋರು, ಇಲ್ಲ ನಾರ್ಮಲ್ ಆದರೂ ನಾರ್ಮಲ್ಲು ಮಾಡ್ತಾರೆ. ನಾವು 5 ಜನಕ್ಕೆ ಹಿಂಗಿಟ್ಟು ಒಬ್ಬರು ನಮ್ಮ ಮನೆಯಿಂದ ಇಡಬೇಕು. ಮತ್ತು ಒಬ್ಬರು ಸ್ವಾಮಿಯರು ಅಂದರೆ ಭಟ್ರು ಅಂತ, ನಿಮ್ಮ ಭಟ್ರು ಅಂತ ಹೇಳ್ತಾರೆ, ನಾವು ಐನೋರು ಅಂತ ಹೇಳ್ತೀವಿ. ಅವ್ರ ಮನೆಯಿಂದ ಒಬ್ರು ಇರಬೇಕು. ಹಿಂಗೆ ಒಟ್ಟು 5 ಜನನ ಇಟ್ಟಿರ್ತಾರೆ. ಬೆಳಿಗ್ಗೆ ಹೋಗಿ ನಾನು ಆವಾಗಲೇ ತೋರಿಸಿದ್ನೆಲ್ಲ, ಅದು ಎಣ್ಣೆ ಮತ್ತು ಕುಂಕುಮ. ಬೆಳಿಗ್ಗೆ ಹೋಗಿ ಮತ್ತೊಮ್ಮೆ ಕುಂಕುಮ ಹಚ್ಚಿ ಎಣ್ಣೆಯನ್ನು ಅವ್ರಿಗೆ ಕೊಟ್ಟು ಹೇಳಿ ಬರ್ಬೇಕು, ಈವ್ನಿಂಗ್ ಕರೆಯಕ್ಕೆ ಬರ್ತೀವಿ ಅಂತಂದೇಳಿ. ಮತ್ತು ಈವ್ನಿಂಗ್ ಅವ್ರು ರೆಡಿ ಇರ್ತಾರೆ, ನಾವು ಹೋಗಿ ಕರ್ಕೊಂಡು ಬಂದು ಈ ರೀತಿ ಉಡಿ ತುಂಬಬೇಕು. ಅಡಿಕೆ ಎಲೆ, ಉತ್ತತ್ತಿ ಇಲ್ಲ ಬಾಳೆಹಣ್ಣೆಲ್ಲ ಇಟ್ಟು ಅವರು ಕುಂಕುಮ, ಅರಿಶಿನ ಕುಂಕುಮ ಕೊಟ್ಟು ಹಂಗೆ ನೂಲು ಹಾಕಿ ಕೈಗೆ ಕಂಕಣ ಎಲ್ಲ ಕಟ್ಟಿ ಉಡಿ ತುಂಬಿ ಆರತಿ ಎಲ್ಲ ಮಾಡಿ, ಅವು ಆಚೆ ಕಡೆ ಪೂಜೆ ಮಾಡಿರ್ತೀವಲ್ಲ, ಅಲ್ಲಿ ಹೋಗಿ ಎಲ್ಲರೂ ಆರತಿ ಎಲ್ಲ ಮಾಡಿ ಬರಬೇಕು. ಅದಾದಮೇಲೆ ಅದಕ್ಕೆ ಮುಂಚೆಯೇ ಸ್ವಾಮಿಯರು ಅಂದರೆ ಐನೋರು ಅಂತ ಹೇಳ್ತೀವಿ, ಅವ್ರನ್ನ ಕರೆದು ಕರ್ಣ ತಗೊಳ್ಳೋ ಪದ್ಧತಿ ನಮ್ಮ ಕಡೆ. ನಾವೇನೋ ಒಂದು ಶುಭ ಕಾರ್ಯ ಮಾಡಲಿ, ಪೂಜೆ ಪುನಸ್ಕಾರ ಮಾಡಿದರೂ ನಮಗೆ ಮೇನು ಅಂದರೆ ನಮ್ಮ ಕಡೆ ಎಲ್ಲ ಐನೋರು ಅಂತ ಹೇಳ್ತೇವೆ, ಸ್ವಾಮಿಯರು ಅಂತ ಹೇಳ್ತಾರಲ್ಲ, ಅವರು ಐನೋರು ಅಂತ ಹೇಳ್ತಾರೆ. ಅವ್ರನ್ನ ಕರೆದು ಅವ್ರ ಮನೆಯಿಂದ ಒಬ್ಬರನ್ನ ಕರೆದು ಪೂಜೆ ಎಲ್ಲ ಮಾಡಿ, ಕರ್ಣ ಎಲ್ಲ ತಗೊಂಡು ಮನೆಗೆ ಎಲ್ಲ ಇದು ಅದು ಕರ್ಣ ಅವ್ರು ಕೊಟ್ಟಿರೋದು ಮನೆಗೆಲ್ಲ ತೋರಿಸಿ ಆಮೇಲೆ ದೇವ್ರಿಗೆಲ್ಲ ಎಡೆ ಹಿಡಿಬೇಕು. ಇಲ್ಲಿ ಮಾಡ್ತಿದ್ದಾನಲ್ಲ ನಮ್ಮ ತಮ್ಮ, ಅವರು ಈ ಕಡೆ ಕುಂತವರು ಐನೋರು, ಸ್ವಾಮಿಯವರು ಅಂತಲೂ ಕರೀತಾರೆ. ಅವ್ರಿಗೆ ಬಂದಮೇಲೆ ಈ ರೀತಿ ಎಲ್ಲ ಪಾದ ಪೂಜೆ ಎಲ್ಲ ಮಾಡಿ ಕರ್ಣ ತಗೊಳ್ಳೋದಂತ ಹೇಳ್ತಾರೆ ನಮ್ಮ ಕಡೆ.
ಮತ್ತು ಎಡೆಗೆ 5 ಥರದ್ದು ಅಡುಗೆ ಮಾಡಿರ್ತಾರೆ. ಕರ್ಜಿಕಾಯಿ, ಹೋಳಿಗೆ, ಕಡುಬು, ಒಟ್ಟು 5 ಥರದ್ದು ವೆರೈಟಿ ಎಲ್ಲ ಅಡುಗೆಯನ್ನು ಮಾಡಿರ್ತಾರೆ. ಎಲ್ಲನೂ ಅವತ್ತು ಪೂಜೆ ಎಲ್ಲ ಆದಮೇಲೆ ದೇವರಿಗೆ ನೈವೇದ್ಯ ಎಲ್ಲ ಮಾಡಬೇಕು. ಈಗ ಇದು ಪೂಜೆ ಎಲ್ಲ ಆದಮೇಲೆ ಹೊರಗಡೆ ನಮ್ಮದು ಟಾಟಾ ಏಸಿ ಇದೆ. ಟಾಟಾ ಏಸಿ ಬೈಕು ನಿಂದಿರಿಸಿ ಅದು ಹೊರಗಡೆನೇ ದೇವಿನ ನಮ್ಮದು ಗಾಡಿ ಎಲ್ಲ ಇರುತ್ತಲ್ಲ, ಗಾಡಿ ಮುಂದೆ ಹಿಂಗೆ ದೇವಿ ಕಳಸನ ಕುಂದಿರ್ಸಿರ್ತೀವಿ ಅವತ್ತು ಆಚೆ ಕಡೆನೇ. ಅದರ ದೇವಿ ಕಳಸ ಅಂದರೆ ಅಲ್ಲೇ ಸೀರೆ ಎಲ್ಲ ಉಡಿಸಿ ದೇವಿಗೆ ಅಲಂಕಾರ ಮಾಡಿರ್ತೀವಿ. ಮನೆ ಒಳಗಡೆನೂ ಪೂಜೆ ಮಾಡಿರ್ತೀವಿ, ಆಚೆ ಕಡೆನೂ ಪೂಜೆ ಮಾಡಿರ್ತೀವಿ. ಯಾವ ರೀತಿ ಮಾಡಿರ್ತೀವಿ ಏನು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. Deepawali ಅಂದರೆ ತುಂಬ ಗ್ರ್ಯಾಂಡ್ ಹಬ್ಬ ವರ್ಷದಲ್ಲಿ ಎಲ್ಲರಿಗೂ. ಅದೇ ರೀತಿ ಈಗ ಬೆಂಗಳೂರು ಸೈಡ್ ಇದೆಲ್ಲ ಆಯುಧ ಪೂಜೆಗೆಲ್ಲ ಅವರು ಗಾಡಿನ ಅದೆಲ್ಲ ಕಾರು ಅದೆಲ್ಲ ಪೂಜೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ನಾವು ಆಯುಧ ಪೂಜೆ ಅಂದರೆ ಈ ರೀತಿ ಚಾಕು, ಹೊಲಕ್ಕೆಲ್ಲ ನಾವು ರೈತರ ಮನೆ ಆಗಿರೋದ್ರಿಂದ ಹೊಲದಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಕೂರ್ಗಿ, ಕುಂಟೆ ಅಂತೆಲ್ಲ ಅವನ್ನೆಲ್ಲ ಇಟ್ಟು ಪೂಜೆ ಮಾಡೋದು. ಕತ್ರಿ ಮತ್ತು ಒಂದು ಬುಕ್ಸು ಮತ್ತು ಸರಸ್ವತಿ ದೇವಿನ ಇಟ್ಟು ಅವತ್ತು ನಾವು ಪೂಜೆ ಮಾಡ್ತೇವೆ. ಬಟ್ Deepawali ಬಂದರೆ ಈ ರೀತಿ ಗಾಡಿ ಎಲ್ಲ ನಮ್ಮ ಮನೇಲಿ ಎಷ್ಟು ವಾಹನಗಳೆಲ್ಲ ಇರ್ತಾವಲ್ಲ ಎಲ್ಲರ ಮನೇಲಿ, ನಾವು ಆವಾಗಲೇ ದೀಪಾವಳಿಗೆ ಪೂಜೆ ಮಾಡೋದು. ಎಲ್ಲರೂ ಅವ್ರವ್ರ ಮನೆ ಹೊರಗಡೆ ಹಂದ್ರ ಹಾಕಿ ಎಲ್ಲ ಅಲಂಕಾರ ಗಾಡಿ ಅವರೆಲ್ಲ ಯಾವ್ಯಾವ ಅವರ ಮನೇಲಿ ವಾಹನಗಳಿರುತ್ತಲ್ಲ ಅವಕ್ಕೆಲ್ಲ ಫುಲ್ಲು ಹೂವುಗಳಿಂದ ಅಲಂಕಾರ ಮಾಡಿ, ಮತ್ತು ಭಜನೆ ಎಲ್ಲ ಹಚ್ಚಿರ್ತಾರೆ. ನಮ್ಮ ಕಡೆ ಭಜನೆ ಅಂತ ಗೊತ್ತಿರ್ಬೋದು ನಿಮಗೆ. ಬಟ್ ಈ ವರ್ಷ ಅದೇನೋ ಪ್ರಾಬ್ಲಮ್ ಆಗಿರೋದ್ರಿಂದ ಭಜನೆಯವರು ಇರಲಿಲ್ಲ. ಬಟ್ ಪ್ರತಿ ವರ್ಷ ಹಿಂಗೆ ಸ್ವಾಮಿಯವ್ರು ಬಂದು ಉಡಿ ತುಂಬಿಕೊಳ್ಳೋರು ಬಂದು ಆದಮೇಲೆ ಭಜನೆಯವರಿಗೆ ಕಾಯನ್ನು ಕೊಟ್ಟಿರ್ತಾರೆ. ಅಂದರೆ ಹಿಂಗೆ ಇಷ್ಟು ಒಬ್ರದಾಗಿಂದ ಒಬ್ಬರು ಪಾಳೆ ಅಂತಿರುತ್ತೆ. ಅವರು ಬಂದಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಮಂಗಳಾರತಿ ಎಲ್ಲ ಹೇಳಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಎಲ್ಲರೂ ಮಂಗಳಾರತಿ ಎಲ್ಲ ಹೇಳಿ ಆರತಿ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಹಬ್ಬ. ಈ ಸಲ ಅದು ಭಜನೆಯವ್ರದ್ದೊಂದು ಮಿಸ್ ಆಯಿತು. ಅದು ನನ್ನ ಹತ್ರ ಕ್ಲಿಪ್ಪಿಂಗ್ ಇದ್ದರೆ, ಹೋದ ವರ್ಷದ್ದೆಲ್ಲ ಇದ್ದರೆ ನೋಡಿ ಹಾಕ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಈ ಪೂಜೆ ಎಲ್ಲ ಆದಮೇಲೆ ಎಡೆ ಎಲ್ಲ ಮಾಡಬೇಕು. ಲಿಂಗು ಪೂಜೆ ಎಲ್ಲ ಇರುತ್ತೆ, ಲಿಂಗು ಪೂಜೆ ಮಾಡ್ಕೋಬೇಕು. ಅವ್ರು ಹೇಳ್ತಾರೆ ಏನು ಯಾವ ರೀತಿ ಪೂಜೆ ಮಾಡಬೇಕು ಏನು ಅಂತ. ಅವ್ರು ಹೇಳ್ದಂಗೆ ನಾವು ಮಾಡಬೇಕು. ಮನೇಲಿ ಒಬ್ಬರು ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಇಬ್ಬರು ಯಾರಾದರೂ ಈ ರೀತಿ ಪೂಜೆ ಮಾಡಿ ಕರ್ಣ ತಗೊಳ್ಬೇಕು. ನಮ್ಮ ಮನೇಲಿ ನಮ್ಮ ಮಮ್ಮಿಯರು ಟೈಲ್ರಿಂಗ್ ಮಾಡ್ತಾರೆ, ಅಂದರೆ ಬಟ್ಟೆ ಎಲ್ಲ ಹೊಲಿತಾರೆ. ಮೊದಲು ಎಲ್ಲ ಜಾಸ್ತಿ ಹೊಲಿತಿದ್ರು, ಇವಾಗ ಕಾಲು ನೋವು ಅಂತ ಮತ್ತು ಟೈಮು ಇರೋಲ್ಲ, ಇವಾಗ ಇದು ಹೊಲಿಯೋಲ್ಲ. ಆದರೂ ಈ ಮನೇಲಿ ಇದು ಮಷೀನ್ ಇದೆ, ನಾವು ರಾಟಿ ಅಂತ ಕರಿತೀವಿ. ಪ್ರತಿ ವರ್ಷ ರಾಟಿ ಈ ರಾಟೆಗೂ ಪೂಜೆ ಮಾಡ್ತೇವೆ. ಅಲ್ಲಿನೂ ಒಂದು ಸಾರಿ ಎಲ್ಲ ಏರಿಸಿ ಲಕ್ಷ್ಮೀ ದೇವಿನ ಕೂಡಿಸಿ ಪೂಜೆ ಮಾಡ್ತೇವೆ. ಇದು ಹೊರಗಡೆ ಟಾಟಾ ಏಸಿ ಮತ್ತು ಬೈಕನ್ನು ನಿಂದಿರಿಸಿದ್ವಿ. ಮತ್ತು ಒಳಗೆಲ್ಲ ಪೂಜೆ ಆದಮೇಲೆ ಹೊರಗೆ ಬಂದು ಮುತ್ತೈದೆಯರು ಮತ್ತು ಅವರು ಸ್ವಾಮಿಯವರು ಎಲ್ಲರೂ ಕೂಡಿ ಬಂದು ಮತ್ತು ಇಲ್ಲೊಮ್ಮೆ ಪೂಜೆಯನ್ನು ಮಾಡಿ ಇಲ್ಲಿ ಲಕ್ಷ್ಮೀ, ಸರಸ್ವತಿ, ಗಣೇಶಂದು ಫೋಟೋ ಎಲ್ಲ ಇಟ್ಟು ಮತ್ತು ಅದು ಮುಂದ್ಗಡೆ ಕಳಶ ಇಟ್ಟಿರ್ತೇವೆ ದೇವಿದು. ನಾವು 5 ಜನ ಮುತ್ತೈದೆಯರು ಉಡಿ ತುಂಬ್ಕೊಂಡಿರ್ತೀವಲ್ಲ, ಉಡಿ ತುಂಬಿಕೊಂಡು ಹೊರಗೆ ಬರಬೇಕು. ಹೊರಗೆ ಬಂದು ಮತ್ತೆ ಇಲ್ಲಿ ಇನ್ನೊಮ್ಮೆ ಪೂಜೆ ಎಲ್ಲ ಮಾಡಿ ಅವ್ರು ಮಂಗಳಾರತಿ ಹೇಳ್ತಾರೆ. ಮಂಗಳಾರತಿ ಎಲ್ಲ ಹೇಳಿ ಎಲ್ಲರೂ ಆರತಿ ಮಾಡಬೇಕು. ಓಣ್ಯಾಗೆ ಎಲ್ಲರನ್ನು ಕರೆದು ಆರತಿ ಎಲ್ಲ ಮಾಡಿ ಎಡೆ ಎಲ್ಲ ಹಿಡಿದು ತೆಂಗಿನಕಾಯಿ ಒಡೆದು ಎಡೆ ಹಿಡಿತೀವಿ. ಈ ರೀತಿ ಇರುತ್ತೆ ನಮ್ಮದು ಪೂಜೆ. ನಮ್ಮೂರಲ್ಲಿ ಪ್ರತಿಯೊಬ್ಬರು ಮಾಡಿರ್ತಾರೆ ಈ ರೀತಿ ಅವ್ರ ಮನೆ ಹೊರಗಡೆ. ಇದು ನಮ್ಮದು ಸಣ್ಣ ತಮ್ಮ, ನಮ್ಮದು ಸಣ್ಣ ಚಿಕ್ಕಪ್ಪ, ನಮ್ಮದು ಕಾಕ ಅಂತ ಕರಿತೇವೆ. ನಮ್ಮದು 4 ಮಂದಿ ಅಣ್ಣ ತಮ್ಮಗಳು, ನಮ್ಮ ಅಪ್ಪಂದಿರು. ಅವರ ಲಾಸ್ಟ್ನೇದವ್ರ ಮಗ ಚಿದಾನಂದ ಅಂತ. ಅವನು ಬೈಕು ಅವ್ರ ಮನೆ ಎದುರುಗಡೆ 2 ಬೈಕ್ ನಿಂದಿರಿಸಿ ಮುಂದ್ಗಡೆ ಈ ರೀತಿ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡಿದರು. ಅಲ್ಲಿ ಪೂಜೆಗೆ ಹೋದಾಗ ಇದು ತೆಗ್ದಿರೋದಂಥದ್ದು. ಅವನು ಸ್ವಂತ ಸಣ್ಣ ವಯಸ್ಸಲ್ಲೇ ಅವನೇ ಸ್ವಂತ ದುಡಿದು ಬೈಕೆಲ್ಲ ತಗೊಂಡಿದ್ದಾನೆ. ತುಂಬ ಖುಷಿ ಆಗುತ್ತೆ. ನಾವೇ ಓನಾಗಿ ದುಡಿದು ಒಂದು ತಗೊಂಡಿರ್ತೇವಲ್ಲ, ಅದರದ್ದು ಬೆಲೆ ನಿಜವಾಗ್ಲೂ ಬೆಲೆ ಕಟ್ಟೋಕ್ಕಾಗಲ್ಲ. ಅವನಿಗೆ ತುಂಬ ಖುಷಿ ಇದೆ. Deepawali ಎಲ್ಲ ಬಂದರೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾನೆ. ನಮಗೂ ಖುಷಿ ಆಗುತ್ತೆ ನೋಡೋಕ್ಕೆ. ಈ ರೀತಿ ಫೋಟೋ ಚೆನ್ನಾಗಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದರು. ಒಂದು ಸಣ್ಣ ವಯಸ್ಸಲ್ಲೇ ಜವಾಬ್ದಾರಿ ತಗೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಗ್ರೇಟ್ ಅನಿಸುತ್ತೆ. ಈಗಿನ ಕಾಲದಲ್ಲಿ ಬೇರೆದವ್ರಿಗೆಲ್ಲ ನೋಡಿದರೆ ಅವನು ಸಣ್ಣ ವಯಸ್ಸಲ್ಲೇ ಒಂದು ಜಾಬ್, ಮನೆಯದೆಲ್ಲ ಜವಾಬ್ದಾರಿ ತಗೊಂಡು ದುಡಿಯೋದು, ತಂದೆಲ್ಲ ಮಾಡ್ಕೊಂಡು ಹೋಗ್ತಿದ್ದಾನೆ. ತುಂಬ ಗ್ರೇಟ್ ಅನಿಸುತ್ತೆ. ಇದು ನಮ್ಮ ಇನ್ನೊಬ್ಬ ತಮ್ಮ, ಅಂದರೆ ನಮ್ಮ ಮೂರನೇ ಕಾಕ ಅಂತಂದು ಮೂರನೇದವರು ಅವ್ರ ಮಗ. ಅವನು ಕೂಡ ಹಾಗೇ ಅವನೇ ಓನು ದುಡಿಯೋದು, ಅವನೇ ತೊಗೊಂಡಿರೋಂಥದ್ದು. ಇದು ಮ್ಯಾಜಿಕ್ ಗಾಡಿ, ಪ್ಯಾಸೆಂಜರ್ ಎಲ್ಲ ಕೂಡಿಸ್ಕೊಂಡು ಹೊಡಿತಾರಲ್ಲ ಮ್ಯಾಜಿಕ್ ಗಾಡಿ. ಇದು ಅವ್ರ ಮನೆ ಮುಂದೆ ಮಾಡಿರೋದು. ಲಕ್ಷ್ಮೀ ದೇವಿನ ಕೂಡಿಸಿ ಸೀರೆ ಎಲ್ಲ ಉಡಿಸ್ತೀವಿ. ಬಟ್ ಈ ರೀತಿ ಈ ವರ್ಷ ಮಳೆ ಬರೋ ಹಾಗಿತ್ತು ಸ್ವಲ್ಪ, ಆಚೆ ಕಡೆ ಇರೋದ್ರಿಂದ ಯಾರೂ ನಾವು ಸಾರಿ ಉಡಿಸಿಲ್ಲ. ಹಾಗೆ ದೇವಿಗೆ ಕಳಶದ ಮುಂದೆ ಸೀರೆನ ಈ ರೀತಿ ಫೋಲ್ಡ್ ಮಾಡಿ ಇಟ್ಟು ಏರಿಸಿದ್ವಿ. ಇದು ಓಣಿಯಲ್ಲಿ ಬರುವಾಗ ಈ ರೀತಿ ಟ್ರ್ಯಾಕ್ಟರ್ಗೆ ಎಲ್ಲ ಪೂಜೆ ಮಾಡ್ತಾರಂತ ಹೇಳಿದ್ನಲ್ಲ, ಈಗ ಈ ರೀತಿ ಟ್ರ್ಯಾಕ್ಟರ್ಗೂ ಏನು ಮಾಡ್ತಾರೆ. ಅವ್ರ ಮನೇಲಿ ಯಾವ ವಾಹನಗಳಿರುತ್ತೆ ಎಲ್ಲನೂ ಈ ರೀತಿ ಹಂದ್ರ ಎಲ್ಲ ಹಾಕಿ ಮಾಡ್ತಾರೆ. ನಿಜವಾಗ್ಲೂ ಅವತ್ತಿನ ದಿನ ಊರೊಳಗೆಲ್ಲ ಹೋಗಿ ಬಂದರೆ ಎಷ್ಟು ಖುಷಿಯಾಗುತ್ತೆ. ಎಲ್ಲರ ಮನೆ ಮುಂದೆನೂ ಈ ರೀತಿ ಹಂದ್ರ ಹಾಕಿ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿರ್ತಾರೆ.
ಅದೇ ನಾವು ಎಲ್ಲರ ಮನೆ ಪೂಜೆಗೆ ಕರೆದಿರ್ತಾರೆ, ಹೋಗ್ಬೇಕು. ಹೋಗಿ ಬರಬೇಕಾದ್ರೆ ಇದು ಓಣಿಯಲ್ಲಿ ಮಾಡಿರೋಂಥದ್ದು. ಇಲ್ಲಿ ಜಾತಿ ಧರ್ಮ ಯಾವುದೇ ರೀತಿ ಇಲ್ಲದೆ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ತಾರೆ. ಹಿಂದೂಗಳು ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಪ್ರತಿಯೊಬ್ಬರು ಕೂಡ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಇನ್ನು ಇದು ನಮ್ಮನೆ ಮುಂದಿಂದು. ಇನ್ನು ನಮ್ಮ ಓಣಿಯಲ್ಲೇ ಎಷ್ಟೊಂದು ಗಾಡಿಗಳಿವೆ, ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಂದರೆ ನಾವು ಹಾಕುವಂಥ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.